Bheem Dhvani ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ಪಿಂಜಾರ ನದಾಫ್ ಜನಾಂಗದ ಕ್ಷೇಮಾಭಿವೃದ್ಧಿ ರಾಜ್ಯ ಸಂಘದ ರಾಜ್ಯಾಧ್ಯಕ್ಷರು ಆದ ಬಶೀರ್ ಅಹಮದ್ ರವರು ತಮ್ಮ ಸಂಘದ ಖಜಾಂಚಿ ನಜೀರ್ ಅಹಮದ್ ರವರಿಗೆ ಪ್ರವರ್ಗ ಒಂದರ ಜಾತಿ ಪ್ರಮಾಣ ಪತ್ರ ಕೊಡಿಸಿದ್ರು. ಈ ಹಿಂದೆ ಅವರ ಎರಡು ಮಕ್ಕಳಿಗೆ ಕೊಡಿಸಿದ್ರು. ಸದರಿ ಪ್ರಮಾಣ ಪತ್ರ ಕೊಡಿಸಿದ್ರು ಕೂಡ. ಹಾಗಾಗಿ ತಂದೆಗೆ ಜಾತಿ ಪ್ರಮಾಣ ಪತ್ರವನ್ನ ಕೊಡಿಸಿ ರಾಜ್ಯದ ಜನತೆಗೆ ತಿಳಿಸಿದ್ರು.
अस्सलाम वालेकुम, मैं नदाफ पिंजार संघ का खजांची हूँ। हमारे दो बेटियों को पिंजार सर्टिफिकेट दिला को ही बशीर अहमद राज्य अध्यक्षರು। बाद में मंजे भी सर्टिफिकेट होना आने में ले ले जाको धंडला को ये कर को सर्टिफिकेट।
ಸಲಾಮ್ ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತೆಹು. ಮಾನ್ಯರೇ, ಕರ್ನಾಟಕ ಪಿಂಜಾರ ನದಾಫ್ ಜನಾಂಗದ ಕ್ಷೇಮಾಭಿವೃದ್ಧಿ ರಾಜ್ಯ ಸಂಘದ ರಾಜ್ಯಾಧ್ಯಕ್ಷ ಬಶೀರ್ ಅಹಮದ್ ಆದ ನಾನು ಈ ಮೂಲಕ ರಾಜ್ಯದ ಜನತೆಗೆ ತಿಳಿಯಪಡಿಸೋದೇನೆಂದರೆ, ನಾನು ನೋಡಿ ಇವ್ರ ಮಕ್ಕಳಿಗೆ, ಇವರು ನಮ್ಮ ರಾಜ್ಯ ಖಜಾಂಚಿ ಇದ್ದಾರೆ, ಇವರು ಮಕ್ಕಳಿಗೆ ಪ್ರವ ಪ್ರವರ್ಗ ಒಂದರ ಪ್ರಮಾಣ ಪತ್ರನ ಈ ಹಿಂದೆ ಕೊಡಿಸಿದ್ದೆ. ಆದರೆ ತಂದೆಗೆ ಕೊಡೋಕ್ಕೆ ತುಂಬ ತೊಂದರೆ ಕೊಟ್ಟರು, ತಹಸೀಲ್ದಾರ್ ಆಫೀಸ್ಗಳಲ್ಲಿ ತೊಂದರೆ ಕೊಟ್ಟರು. ಆ ಹೋರಾಟದ ಮೂಲಕ ಅವ್ರಿಗೆ ಯಾವ ದಾಖಲೆ ಬೇಕು ಅದನ್ನು ಸಬ್ಮಿಟ್ ಮಾಡಿ ಈ ದಿನ ಅವರಿಗೆ ಪ್ರವಾರ ಪ್ರವರ್ಗ ಒಂದರ ಪ್ರ ಜಾತಿ ಪ್ರಮಾಣ ಪತ್ರ ಕೊಡಿಸಿದ್ದೀನಿ. ಇದೇ ರೀತಿ ಇಡೀ ರಾಜ್ಯದಲ್ಲಿ ರಾಜ್ಯದ ಜನತೆಗೆ ಈ ಈ ರೀತಿ ಪ್ರಮಾಣ ಪತ್ರ ಪಡೆದು ಸರ್ಕಾರದ ಅನುಕೂಲ ಪಡಿಬೇಕು, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ತುಂಬ ಒಳ್ಳೆ ಅನುಕೂಲಕರವಾದ ಸರ್ಟಿಫಿಕೇಟ್ ಇದಾಗಿದೆ ಅಂತ ಹೇಳಿ ರಾಜ್ಯದ ಜನತೆಗೆ ಈ ಮುಖ ಈ ಮೂಲಕ ಕೇಳ್ಕೊಳ್ತೇನೆ. ನಮಸ್ಕಾರ.